ಆತ್ಮೀಯ ವೀಕ್ಷಕರಿಗೆ ನಾಲ್ಕನೇ ದಿನದ ಕನ್ನಡ ತರಗತಿಗಳಿಗೆ ಸ್ವಾಗತವನ್ನು ಕೋರ್ತಾ ಇವತ್ತು ನಾನು ಬಸವಣ್ಣವರ ಒಂದು ವಚನವನ್ನು ಹೇಳ್ತಾ ತರಗತಿಯನ್ನು ಪ್ರಾರಂಭ ಮಾಡ್ತೀನಿ. ಆ ವಚನ ಯಾವುದು ಅಂತಂದ್ರೆ, ಇವನಾರವ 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 ಯಾದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಯಾದೆನಿಸಯ್ಯ, ಕೂಡಲ ಸಂಗಮ ದೇವ ನಿಮ್ಮಯ ಮನೆಯ ಮಗನೆಂದೆನಿಸಯ್ಯ, ಕೂಡಲ ಸಂಗಮ ದೇವ ನಿಮ್ಮಯ ಮನೆಯ ಮಗನೆಂದೆನಿಸಯ್ಯ, ಇವನಾರವ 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 ಯಾದೆನಿಸದಿರಯ್ಯ, ಯಾದೆನಿಸದಿರಯ್ಯ, ಯಾದೆನಿಸದಿರಯ್ಯ. ಈ ವಚನವನ್ನ ನೆನಪು ಮಾಡ್ತಾ ಪ್ರಸ್ತುತ ಇವತ್ತಿನ ಪಾಠದ ಮುಖ್ಯ ವಿಷಯ ನಾಮಪದ. ನಾಮಪದ ಹೆಸರೇ ಸೂಚಿಸುವಂತೆ ನಾಮ ಎಂದರೆ ಹೆಸರು ಎಂದರ್ಥ. ನಾಮ ಎಂದರೆ ಹೆಸರು ಎಂದರ್ಥ. ಹೆಸರನ್ನ ಹೇಳುವ ಪದಗಳೆಲ್ಲವೂ ನಾಮಪದಗಳು. ಉದಾಹರಣೆಗೆ ವ್ಯಕ್ತಿ, ವಸ್ತು, ಸ್ಥಳ, ಈ ಎಲ್ಲ ಹೆಸರುಗಳೇನಿದಾವಲ್ಲ ಅಥವಾ ನಾಮಗಳೇನಿದಾವಲ್ಲ, ಇವುಗಳನ್ನು ಸೂಚಿಸುವಂತಹ ಎಲ್ಲ ಪದಗಳನ್ನು ನಾವು ನಾಮಪದಗಳು ಅಂತೇಳಿ ಕರಿತೀವಿ. ಅಂಥವುಗಳಲ್ಲಿ ಅದರ ಒಂದು ಈ ನಾಮಪದದ ಮೂಲ ವಿಷಯವನ್ನ ಗಮನಿಸಿದಾಗ ನಾಮ ಪ್ರಕೃತಿಗಳಿಗೆ ವಿಭಕ್ತಿ ಪ್ರತ್ಯಯ ಸೇರಿ ನಾಮಪದವಾಗುವುದು ಅಂತ. ನಾಮಪದದ ಮೂಲ ವಿಚಾರ ಏನಂತ ಕೇಳಿದ್ರೆ, ಒಂದು ನಾಮ ಪ್ರಕೃತಿಗೆ ಅಂತಂದ್ರೆ ನಾಮ ಪ್ರಕೃತಿ ಅಂತ ನಾಮಪದದ ಮೂಲ ರೂಪಕ್ಕೆ ಒಂದು ವಿಭಕ್ತಿ ಪ್ರತ್ಯಯ ಸೇರಿದರೆ, ಈಗ ಉದಾಹರಣೆ ಕೇಳ್ತೀರಿ ನೀವೆಲ್ಲ, ಆ ಪ್ರಥಮ ಉ, ದ್ವಿತೀಯ ಅನು, ತೃತೀಯ ಎಂದ, ಆ ಈ ರೀತಿ ವಿಭಕ್ತಿ ಪ್ರತ್ಯಯಗಳನ್ನು ಕೇಳಿರ್ತೀರಿ. ಈ ವಿಭಕ್ತಿ ಪ್ರತ್ಯಯಗಳಿಗೆ ನಾಮಪದದ ಮೂಲ ರೂಪ ಸೇರಿದಾಗ ಅದು ಒಂದು ನಾಮಪದದ ನಾಮಪದವಾಗಿ ಅದು ಬದಲಾವಣೆ ಆಗ್ತದೆ ಅಂತೇಳಿ ನಾವು ನೋಡ್ತೀವಿ. ಸೊ ಅದ್ರ ಜೊತೆಗೆ ನಾಮಪದದ ಅರ್ಥ ನೋಡಿದಾಗ ಹೆಸರನ್ನು ಸೂಚಿಸುವ ಪದಗಳೇ ನಾಮಪದ ಅಂತೇಳಿ ನಾವಿಲ್ಲಿ ಗಮನಿಸ್ತೀವಿ. ಅಂತವು ಯಾವ ಅಂತ ಕೇಳಿದ್ರೆ, ಈಗ ರಾಮನು, ಪುಸ್ತಕ, ಶಾಲೆ, ಶಾಲೆಯು ಅಥವಾ ನಗರವು ಅಥವಾ ನಗರದಲ್ಲಿ, ಹೀಗೆಲ್ಲ ನಾವು ಪದಗಳನ್ನು ಬಳಸ್ತಾ ಹೋಗ್ತೀವಿ. ಹಾಗೆ ನಾಮ ಪದದ ಅರ್ಥ ನೋಡಿದಾಗ ಯಾವುದೇ ವಸ್ತು, ವ್ಯಕ್ತಿ, ಸ್ಥಳದ ಹೆಸರನ್ನು ನಾವಿಲ್ಲಿ ಗಮನಿಸಿದಾಗ ಅವೆಲ್ಲವೂ ಏನಾಗ್ತಾವಪ್ಪ ಅಂತ ಕೇಳಿದ್ರೆ ನಾಮಪದ ಅಂತ ಅನ್ಸ್ಕೊಳ್ತಾವ ಅಂತೇಳಿ ನಾವು ಗಮನಿಸ್ತಾ ಹೋಗ್ತೀವಿ. ಅದ್ರ ಜೊತೆಗೆ ನಾಮ ಪ್ರಕೃತಿ ಅಂದ್ರೆ ಏನ ಅಂತೇಳಿ ಪರ್ಟಿಕ್ಯುಲರ್ ಇಲ್ಲಿ ಹ್ಮ್ ಅಧಿಕೃತವಾಗಿ ಇಲ್ಲಿ ನಾನು ಮಾತನಾಡ್ತಾ ಇದ್ದೀನಿ. ನಾಮ ಪ್ರಕೃತಿ ಅಂತಂದ್ರೆ ನಾಮಪದದ ಮೂಲ ರೂಪ ಎಂದರ್ಥ. ನಾಮ ಪ್ರಕೃತಿ ಅಂತಂದ್ರೆ ನಾಮಪದದ ಮೂಲ ರೂಪ. ಉದಾಹರಣೆಗೆ ಇಲ್ಲಿ ಕೊಟ್ಟನ ರಾಮ, ಇದು ನಾಮ ಪ್ರಕೃತಿ ಪದ. ರಾಮ ಅನ್ನುವಂಥದ್ದು ಏನಪ್ಪಾ ಅಂದ್ರೆ ನಾಮ ಪ್ರಕೃತಿ ಪದ. ಇದಕ್ಕೆ ನಾವು ಏನ್ ಮಾಡ್ಬೋದಪ್ಪ ಅಂತಂದ್ರೆ ರಾಮ, ಅದರಿಂದ ನಾಮ ಪ್ರಕೃತಿ ಐತಿ ಇಲ್ಲಿ ರಾಮ ಅನ್ನುವಂಥದ್ದು ಅದ, ಪ್ಲಸ್ ವಿಭಕ್ತಿ ಪ್ರತ್ಯಯ ಅಂದ್ರೆ ಉ ಅನ್ನುವಂಥದ್ದು, ಪ್ರಥಮ ಉ, ಉ ಅನ್ನುವಂಥ ಒಂದು ವಿಭಕ್ತಿ ಪ್ರತ್ಯಯ ಸೇರಿದ. ಸೊ ಹಾಗಾಗಿ ರಾಮ ಪ್ಲಸ್ ಉ ಅನ್ನುವಂಥ ಆ ಪ್ರತ್ಯಯವನ್ನ ನಾವು ತೆಗೆದುಕೊಂಡಾಗ ರಾಮನು ಅಂತ ಬರ್ಬೋದು. ಅಂದ್ರೆ ಇಲ್ಲಿ ನಾವು ಇನ್ನೂ ಅನ್ನುವಂಥ ಜಾಗದಾಗ ಉ ಅನ್ನುವಂಥ ಒಂದು ಪ್ರತ್ಯಯವನ್ನು ಗುರುತಿಸ್ಲಿಕ್ಕೆ ಅಂತ ನಾವು ಮಾಡಿದ್ದೀವಿ. ಓಕೆ, ಸೊ ಹಾಗಾಗಿ ರಾಮ ಪ್ಲಸ್ ಉ ಅನ್ನುವಂಥ ಒಂದು ಪ್ರತ್ಯಯವನ್ನು ತೆಗೆದುಕೊಂಡಾಗ ರಾಮನು ಅಂತ ಆಗ್ತದೆ. ಸೊ ಈ ರೀತಿ ಏನಪ್ಪಾ ಅಂತಂದ್ರೆ ನಾವು ಕನ್ನಡದಲ್ಲಿ ಆ ನಾಮ ಪ್ರಕೃತಿ ಮತ್ತು ನಾಮ ಪ್ರಕೃತಿ ಮತ್ತು ವಿಭಕ್ತಿ ಪ್ರತ್ಯಯವನ್ನು ಸೇರಿಸಿ ನಾವು ಏನ್ ಮಾಡ್ತಂದ್ರೆ ನಾಮಪದದ ಆ ಒಂದು ಪೂರ್ಣ ರೂಪವನ್ನು ನಾವು ಪಡಿತೀವಿ ಅನ್ನುವಂಥ ಒಂದು ಒಂದು ಏನಂತ ಪರಿಕಲ್ಪನೆ ನಾವಿಲ್ಲಿ ಬಳಸ್ತಾ ಹೋಗ್ತೀವಿ. ಹಾಗಾಗಿ ನಾಮಪದ ಅಂತಂದ್ರೆ ಹೆಸರನ್ನು ಸೂಚಿಸುವಂತ ಪದ ಅಂತೇಳಿ ನಮಗೆ ಗೊತ್ತಾಗಬೇಕು. ಇದರ ಮುಂದಿನ ಭಾಗ, ಈಗ ನಾಮಪದದಲ್ಲಿ ಸಾಕಷ್ಟು ಇನ್ನು ನಾಮಪದದ ವಿಧಗಳದಾವು, ಅವುಗಳನ್ನ ಮತ್ತೆ ಮುಂದಿನ ತರಗತಿಯಲ್ಲಿ ಆ, ಹೇಳಲಿದ್ದೇನೆ. ಹಾಗಾಗಿ ಎಲ್ಲ ನಮ್ಮ ಯಾವುದು Parivartan Academy ಮೂಡಲಗಿಯ ಈ ಒಂದು ಅಕಾಡೆಮಿಯ ತಂಡಕ್ಕೆ ನಿಮ್ಮ ಪ್ರೋತ್ಸಾಹ ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಹಾಗಾಗಿ ಎಲ್ಲರೂ ಇದನ್ನು ಪ್ರೋತ್ಸಾಹ ಮಾಡಬೇಕು, ಇದನ್ನು ಬೆಳೆಸಬೇಕು, ಕನ್ನಡ ವಿಷಯವನ್ನ ಅರ್ಥ ಮಾಡ್ಕೋಬೇಕು. ಕನ್ನಡ ನಾಡಿನ ಸಂತರು ಮಹಂತರು ಕನ್ನಡ ನಾಡಿನ ಸಾಹಿತ್ಯಕ್ಕೆ ಏನು ನೀಡಿದ್ರು, ಎಂತು ಹೇಗೆ ಅಂತೇಳಿ ನಾವೆಲ್ಲ ಇನ್ನೂ ಬಹಳ ಮಾತನಾಡಬೇಕಾದಂಥ ಅವಶ್ಯಕತೆ ಅದ. ಸೊ ಹಾಗಾಗಿ ಅದನ್ನು ತಿಳಿಬೇಕಾದ ಅವಶ್ಯಕತೆ ಅದ. ಇನ್ನೂ ಚೆನ್ನಾಗಿ ಕನ್ನಡ ಕ್ಲಾಸ್ಗಳು ಬರಲಿವೆ. ಆದ್ದರಿಂದ ಆದ್ದರಿಂದ ಎಲ್ಲರೂ ಪ್ರೋತ್ಸಾಹ ಮಾಡ್ರಿ. ನಮ್ಮ ಚಾನಲ್ ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ರಿ, ಆಮೇಲೆ ಶೇರ್ ಮಾಡ್ರಿ, ಆಮೇಲೆ ಬೆಲ್ ಬಟನನ್ನು ಪ್ರೆಸ್ ಮಾಡ್ರಿ. ಯಾಕೆ ಪ್ರೆಸ್ ಮಾಡ್ರಿಪ್ಪ ಅಂತಂದ್ರೆ ನಿಮ್ಮ ಪ್ರೋತ್ಸಾಹವೇ ನಮಗೆ ಒಂದು ರೀತಿ ಆಸೆ, ಒಂಥರ ಅದೇನಾಗುತ್ತೆ ಅಂತ ನಮ್ಗೆ ಹೆಮ್ಮೆ ಆಗ್ತದೆ, ಅಥವಾ ಅದಕ್ಕೆ ನಮಗೊಂದು ಪ್ರೋತ್ಸಾಹ ಆದಂಗೆ ಆಗ್ತದೆ. ಸೊ ಹಾಗಾಗಿ ಇದ್ರ ಪ್ರೋತ್ಸಾಹ ಮಾಡ್ತೀರಿ ಅನ್ನುವಂಥ ಒಂದು ನಿಟ್ಟಿನೊಳಗೆ ನಿಮ್ಮನ್ನು ನಾವು ನಂಬೀವಿ. ಹಾಗಾಗಿ ಎಲ್ಲ ಪ್ರೋತ್ಸಾಹ ಮಾಡ್ರಿ ಅಂತ ಹೇಳ್ತಾ ಇವತ್ತಿನ ಕ್ಲಾಸನ್ನು ನಾನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.